ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಾರ 10 ದಿನಗಳಿಂದ ತುಂಬ ಮಳೆ ರಾಜ್ಯದಲ್ಲೆಲ್ಲ ಬೀಳ್ತಿದೆ. ಜಾಸ್ತಿ ಮಳೆ ಬೀಳ್ತಾ ಇರೋದು ಕಾರಣದಿಂದ ಎಲ್ಲ ಡ್ಯಾಮ್ಗಳು, ಕೆರೆ ಕುಂಟೆಗಳೆಲ್ಲ ತುಂಬ್ತಾ ಇದ್ದಾವೆ. ನಿನ್ನೆ ಅಷ್ಟೇ ಒಂದು ವಿಡಿಯೋದಲ್ಲಿ ಹೇಳಿದೆ ನಾನು, ಚಾಮರಾಜನಗರ ಜಿಲ್ಲೆಯ ಪ್ರತಿಯೊಂದು ಕೆರೆ ಕುಂಟೆಗಳು ತುಂಬುವಷ್ಟು ಮಳೆಯಾಗಿ ರೈತರೆಲ್ಲ ತುಂಬ ಸಿಹಿ ಸುದ್ದಿಯಿಂದ ಸಂತೋಷದಿಂದ ಇದ್ದಾರೆ. ಯಾಕಂದರೆ 1-2 ವರ್ಷದಿಂದ ಸರಿಯಾದ ರೀತಿ ಮಳೆ ಬೀಳದೆ ಬರಗಾಲ ಬಂದಿತ್ತು. ರೈತರಿಗೆ ಅತಿ ಹೆಚ್ಚು ಮುಖ್ಯವಾದಂತಹ ವ್ಯವಸಾಯ ಮಾಡಲು ಬೇಕಾದಂಥ ನೀರಿನ ಪ್ರಮಾಣ ಇಲ್ಲ ಅಂದರೆ, ನೀರಿಲ್ಲ ಅಂದರೆ ಯಾವುದೇ ರೀತಿಯ ವ್ಯವಸಾಯ ಮಾಡೋಕ್ಕಾಗಲ್ಲ, ಕಂಗಾಲಾಗಿದ್ದರು. ಆದರೆ ಈಗ ಮುಂಗಾರು ಮಳೆಯಲ್ಲಿ ತುಂಬ ಒಳ್ಳೆಯ ಮಳೆಗಳಾಗ್ತಾಯಿದೆ. ಈ ವರ್ಷ ತುಂಬ ಹವಾಮಾನ ಇಲಾಖೆಯಿಂದ ವರದಿ ಪ್ರಕಾರ ತುಂಬ ಚೆನ್ನಾಗಿ ಮಳೆಗಳಿದೆ ಅಂತ ಹೇಳ್ತಾ, ನೋಡಿ ಇವತ್ತು ಮಂಚನಬೆಲೆ ಜಲಾಶಯ ತುಂಬೋಗ್ಬಿಟ್ಟು ಬೆಂಗಳೂರ ಕಡೆಯಿಂದ ಬರುವಂತಹ ನೀರು, ಬೆಂಗಳೂರಿನ ಸುತ್ತಮುತ್ತ ಹಳ್ಳಿ ನಗರಗಳಿಂದ ಎಲ್ಲ ಬರುವಂತಹ ಮಳೆ ನೀರೆಲ್ಲ ತುಂಬೋಗಿದೆ. ಹಾಗಾಗಿ ಜಲಾಶಯ ತುಂಬಿದ್ದು ಮಂಚನಬೆಲೆ ಜಲಾಶಯ ದಿನಕ್ಕೆ 10,000 ಕ್ಯೂಸೆಕ್ ನೀರನ್ನು ಹೊರಕ್ಕೆ ಹಾಕ್ತಿದ್ದಾರೆ. ಸ್ನೇಹಿತರೆ, ನಾನು ಹೇಳೋದು ಏನಂದರೆ, ನೋಡಿ ಇವತ್ತು ಈ ಬರೀ ಮಂಚನಬೆಲೆ ಜಲಾಶಯದಿಂದ 10,000 ಕ್ಯೂಸೆಕ್ ನೀರು ಹೊರ ಹಾಕ್ತಾ ಇದ್ದಾರೆ. ನಾಳೆ ಕಾವೇರಿ ನದಿನೂ ತುಂಬೋಗುತ್ತೆ, ಅದರಿಂದ ನೀರು ಹೊರ ಹಾಕ್ತಾರೆ. ಇನ್ನು ತುಂಗಭದ್ರಾ ನದಿ ತುಂಬ ಹೋಗುತ್ತೆ, ಅದರಿಂದ ನೀರು ಹೊರ ಹಾಕ್ತಾರೆ. ಆದರೆ ಈ ನೀರೆಲ್ಲ ತುಂಬಿರುವಂತಹ ನೀರೆಲ್ಲ ಹರಿದು ಪಕ್ಕದ ರಾಜ್ಯಗಳಿಗೆ, ಆಂಧ್ರಾಗೆ, ತಮಿಳುನಾಡಿಗೆ, ಮಹಾರಾಷ್ಟ್ರಗೆಲ್ಲ ಹೋಗ್ತಿದೆ ಸ್ನೇಹಿತರೆ. ಆದರೆ ನಮ್ಮ ದೇಶ, ನಮ್ಮ ರಾಜ್ಯದಲ್ಲೇ ಕೆಲವೊಂದು ಜಿಲ್ಲೆಗಳಿಗೆ ನೀರಿನ ಸಮಸ್ಯೆ ತುಂಬ ಆಗಿ ಯಾವಾಗ ಕೊಳಚೆ ನೀರೆಲ್ಲ ಬಿಡುವಂತಹ ಸಮಯ ಬಂದು ಆ ಜಿಲ್ಲೆಗಳಲ್ಲಿ ಹುಟ್ಟುವಂಥ ಮಕ್ಕಳಿಗೆ ನಾನಾ ರೀತಿಯ ರೋಗಗಳು ಬರುವುದು ತುಂಬ ತುಂಬ ಜಾಸ್ತಿ ಇದೆ. ಆದರೂ ಕೂಡ ಯಾರೂ ತಲೆಗೆ ಕೆಡಿಸ್ಕೊತಿಲ್ಲ. ಸ್ನೇಹಿತರೆ, ಇವತ್ತು ಏನಾಗಿದೆ ಅಂದರೆ ಪ್ರತಿಯೊಬ್ಬರು ಸ್ವಾರ್ಥಕರಾಗಿದ್ದಾರೆ. ನಮ್ಗೆ ಯಾಕೆ ಬಿಡು, ಗೊತ್ತಿರುತ್ತೆ ನೋಡೋ, ಆ ನೀರು ಕುಡೋದ್ರಿಂದ ಮುಂದೆ ಸಮಸ್ಯೆ ಆಗುತ್ತೆ, ನಿನ್ನ ಹಾರ್ಟ್ ಸಮಸ್ಯೆ, ಲಿವರ್ ಸಮಸ್ಯೆ, ಎಲ್ಲ ಸಮಸ್ಯೆ, ಚರ್ಮದ ಸಮಸ್ಯೆ ಬರುತ್ತೆ, ಅಂಗವಿಕಲರು ಹುಡ್ತಾರೆ ನಿಮ್ಮ ಹೊಟ್ಟೆ, ನಿಮ್ಮ ಹೆಂಡತಿ ಹೊಟ್ಟೆಯಲ್ಲಿ ಅಂತ ಹೇಳಿ ಗೊತ್ತಿದ್ದರೂ ಕೂಡ ಬರಲಿ ಬಿಡಪ್ಪ ಅಂತಾರೆ. ಯಾಕಂದರೆ ನೀವು ಎಲ್ಲಿ ಧ್ವನಿ ಎತ್ತಿ ಎಲ್ಲಿ ಕೆಟ್ಟವರಾಗ್ತೀರಾ, ಎಲ್ಲಿ ಆಗ್ತೀರಾ ಅಂತ ಪ್ರತಿಯೊಂದು ನೋಡಿ. ಇವತ್ತು ಕನ್ನಡಪರ ಸಂಘಟನೆಗಳಾಗ್ಬೋದು, ಮತ್ತು ಎಷ್ಟೋ ಸಂಘಟನೆಗಳಿದ್ದಾವೆ, ಅವರದು ಗುರಿ ಇಟ್ಕೊಂಡು ನಾಡು ನುಡಿ ಸಂರಕ್ಷಣೆ ಅಂತಾರೆ. ನಾಡಿನ ಸಂರಕ್ಷಣೆ ಆದರೆ ಈಗ ಧ್ವನಿ ಎತ್ತಿ ನೋಡಿ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಸರ್ಕಾರ ಏನು ಮಾಡಿದೆ, ಬೆಂಗಳೂರಿನ ಹೆಬ್ಬಾಲನ ಕೊಳಚೆ ನೀರು, ಹೊರ್ತೂರು ಕಡೆ ಬರುವಂತಹ ಆ ಕೊಳಚೆ ನೀರನ್ನು ಕೋಲಾರಕ್ಕೆ ಬಿಡ್ತಿದ್ದಾರೆ. ಹೆಬ್ಬಾಲ ಕೊಳಚೆ ನೀರನ್ನು ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಎಲ್ಲ ತಾಲೂಕು ಹಾಗೆ ಎಲ್ಲ ಹಳ್ಳಿಗಳ ಕೆರೆಗಳಿಗೆ ಬಿಡ್ತಿದ್ದಾರೆ ಸುಮಾರು 2 ವರ್ಷದಿಂದ. ಇದರಿಂದ ತುಂಬ ಸಮಸ್ಯೆ ಇದೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ನಾವೇನು ಮಾಡ್ತಿದ್ದೀವಿ, ಏನೋ ಫಿಲ್ಟ್ರ್ ಮಾಡ್ತಾರಂತೆ, ಒಂದನೇ ಹಂತ ಎರಡನೇ ಹಂತ, ಎಷ್ಟು ಫಿಲ್ಟ್ರ್ ಮಾಡಿದ್ರೂ ನೀರಿನ ಒಂದ್ಸಲಿ ಬದಲಾವಣೆ ಆದರೆ ಅದು ಮತ್ತೆ ಮುಂದಿನ ಸ್ಥಿತಿಗೆ ಬರಲ್ಲ. ಈಗ ನೀರಂತಿದೆ, H2O ಅಂದರೆ ನೀರು ಅಲ್ವಾ? ಈ ನೀರಲ್ಲಿ ಒಂದ್ಸಲಿ ನೀವು ಉದಾಹರಣೆ ಒಂದು ಹೇಳ್ತೀನಿ ನೋಡಿ, ಟೀ ಮಾಡಿ, ನೀರಲ್ಲಿ ನೀರಿಗೆ ಹಾಲು ಟೀ ಪೌಡರ್ ಎಲ್ಲ ಹಾಕಿ ನೀರು ಟೀ ಮಾಡ್ತೀರಾ. ಟೀ ಮಾಡಿದಾದ್ಮೇಲೆ ಅದು ಯಾವುದೇ ರೀತಿಯ ಮತ್ತೆ ಆ ನೀರನ್ನು ಆ ಹಾಲು ಮತ್ತು ಟೀ ಪುಡಿಯಿಂದ ಬೇರ್ಪಡಿಸೋಕ್ಕಾಗಲ್ಲ. ಮತ್ತು ನೀರಿನ ಅಂಶ ನೀವು ಒಂದು ಅರ್ಧ ಲೀಟ್ರ್ ನೀರು ಹಾಕಿರ್ತೀರ, ಹಾಲು ಟೀ ಪೌಡರ್ ಹಾಕಿ ಟೀ ಮಾಡಿಬಿಡ್ತೀರ. ಯಾವ ಇಂಡಿಯಾದಲ್ಲೆಲ್ಲ ಪ್ರಪಂಚದಲ್ಲಿ ಎಲ್ಲ ಶುದ್ಧೀಕರಣ ಮಾಡಿ ನೀರು ತೆಗೀರಿ ನೋಡೋಣ. ಆ ರೀತಿ ನೀರಿನಿಂದ ಒಂದು ಕ್ಯಾರೆಕ್ಟರ್ಸ್ ಅಂತಾರೆ, ಏನಂತಾರೆ ಅದನ್ನು, ನೀರಿನ ಗುಣಗಳು ಇದ್ದಾವೆ. ಆ ಗುಣಗಳಲ್ಲಿ ಏನಂದರೆ, ಒಂದ್ಸಲಿ ಯಾವ ಸ್ವಚ್ಛತಾಗಿ ಇರೋ ನೀರನ್ನು ಕೆಮಿಕಲ್ಸಿಂದ ಆಗ್ಬೋದು, ಬೇರೆ ಪದಾರ್ಥಗಳಿಂದ ಅಶುದ್ಧ ಆದಮೇಲೆ ಮತ್ತೆ ಶುದ್ಧವಾಗಿ ನೀರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬೇಕಾದ್ರೆ ವಾಸನೆ ಬರ್ದಂಗೆ ಪೌಡ್ರ್ ಹಾಕ್ಬೋದು, ಬಣ್ಣ ಬದಲಾವಣೆ ಪೌಡ್ರ್ ಹಾಕ್ಬೋದು ಹೊರತು, ಆದರೆ ಅದರಲ್ಲಿರುವಂತಹ ಕಲ್ಮಶಗಳನ್ನು ಆ ಶುದ್ಧವಾದಂತಹ ನೀರಿನ ಏನು ಪದಾರ್ಥಗಳಿರ್ತವೆ H2 ಅಂಥೇಳಿ, ಅದನ್ನು ಸಂಪೂರ್ಣವಾಗಿ ಶುದ್ಧೀಕರಣ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಕೇವಲ ಇವರು ಬಿಡುಗಡೆ ಮಾಡ್ಕೊಂಡಿರೋದೇನು, ಚಿಕ್ಕಬಳ್ಳಾಪುರ ಕಡೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಡೆ ಹೆಬ್ಬಾಲಿನ ನೀರು ಹರಿಸೋಕ್ಕೆ 700, 800, 900 ಕೋಟಿ ಮಾಡಿದ್ದಾರೆ ಬಿಲ್ಲು. ಅದರಲ್ಲಿ ನೂರಾರು ಕೋಟಿ ಎತ್ತಕ್ಕೆ ಮಾಡಿಸ್ಕೊಂಡಿದ್ದಾರೆ ಹೊರತು ರಾಜಕಾರಣಿಗಳು, ಆದರೆ ಜನರು ಒಳ್ಳೆಯದಕ್ಕೆಲ್ಲ. ಅದೇ ರೀತಿ ಕೋಲಾರ ಕಡೆ ಬಿಡುಗಡೆ ಮಾಡೋಷ್ಟೇ ಆ ರಮೇಶ್ ಕುಮಾರ್ ಒಬ್ಬ ಏನು ನಾಟಕ ಮಾಡಿದ್ನು, ಕೋಲಾರ್ಗೆ ನೀರು ಬಂದಮೇಲೆ ಕೆರೆಗಳಿಗೆಲ್ಲ ಏನು ನಾಟಕ, ಹನಿ ನೀರು ಕಣ್ಣಲ್ಲಿ ನೀರು ತೆಗೆದುಬಿಟ್ಟು ನಾಟಕ ಮಾಡಿದ್ರು. ಇದು ನಮ್ಮ ತಾಯಿದು ಆಸೆ ಇತ್ತು ಈ ಥರ ನೀರು ಕೆರೆಗಳು ತುಂಬಿಸ್ಬೇಕು. ನಿಮಗೆ ಜ್ಞಾನ ಬುದ್ಧಿ, ನೀವು ಜನರಿಗೋಸ್ಕರ ಒಳ್ಳೆತನ ಮಾಡೋರಾಗಿದ್ದರೆ ಸ್ವಚ್ಛವಾದ ನೀರು ಈ ಥರ ಬಿಡುಗಡೆ ಮಾಡ್ಬೋದು. ಇವತ್ತು ಈಗಲೇ ನೋಡಿ, ಇನ್ನು ಮಳೆಗಾಲ ಶುರುವಾಗಿ ಇನ್ನೂ ಒಂದು 15-20% ಇರೋದ್ರಿಂದ ಜಲಾಶಯಗಳು ತುಂಬೋಗಿದೆ ಅಲ್ವಾ? ಈ ಜಲಾಶಯಗಳು ತುಂಬಿರುವಂಥ ನೀರನ್ನು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಬಿಟ್ಟರೆ ಮತ್ತೆ ಬರೋ ನೀರು ಬೇಕಾದ್ರೆ ಬೇರೆ ರಾಜ್ಯಗಳಿಗೆ ಹೋಗಲಿ ಬಿಡಿ. ಯಾಕೆ ಧ್ವನಿ ಎತ್ತಬಾರ್ದು ಪ್ರತಿಯೊಬ್ಬರು? ರಾಜಕಾರಣಿಗಳು ಈಗ ನಿಂತ್ಕೊಂಡಿದ್ದೀರಲ್ವಾ, ಜನರ ಒಳ್ಳೆಯದಕ್ಕೆ ನೀವು ಬಯಸೋದಾದರೆ ಈ ನೀರನ್ನು ಬೆಂಗಳೂರು ಕೊಳಚೆ ನೀರು ಬಿಡೋಕ್ಕಿಂತ ಸ್ವಚ್ಛವಾದ ನೀರನ್ನು ಬಿಡೋಕ್ಕೆ ಸರ್ಕಾರಕ್ಕೆ ಮನವಿಗಳು ಕೊಡಿ, ಅದ್ರ ಬಗ್ಗೆ ಧ್ವನಿ ಎತ್ತಿ. ಇವತ್ತು 3 ವರ್ಷ ಆಯಿತು ನೋಡಿ, ಕೆಲವೊಂದು ಚಿಕ್ಕಬಳ್ಳಾಪುರಗಳಲ್ಲಿ ಮನೆಗಳಿಗೆ ಕೊಳವೆ ಬಾವಿಗಳು ಹಾಕಿದಾಗ ಕೊಳಚೆ ನೀರೇ ಬರ್ತಾ ಇದೆ, ಶುದ್ಧ ನೀರು ಬರ್ತಾ ಇಲ್ಲ. ಯಾಕಂದರೆ ಅಂತರ್ಜಲ ಎಲ್ಲ ಕೆಟ್ಟೋಗಿದೆ. ಅಂತರ್ಜಲ ಕೆಟ್ಟೋಗುತ್ತೆ ರೀ, ಎಲ್ಲರಿಗೂ ಗೊತ್ತಿದು. ಡಾಕ್ಟರ್ ಸುಧಾಕರ್ ಅವರೇ ಚಿಕ್ಕಬಳ್ಳಾಪುರಕ್ಕೆ ನೀರು ಬಿಟ್ಟಾಗ ಅವರೇನು ಡಾಕ್ಟ್ರ್ ಓದಿದ್ರಲ್ವಾ, ಬುದ್ಧಿಜ್ಞಾನ ಇಲ್ವಾ ನಿಮಗೆ? 600-700 ಕೋಟಿ ಬರುತ್ತೆ ಅಂತೇಳಿ ಇದನ್ನು ಪ್ರಾಜೆಕ್ಟ್ ಒಪ್ಕೊಂಡ್ರಿ. ಅಂತರ್ಜಲ ಕೆಟ್ಟೋಗ್ಬಿಟ್ರೆ ನಾಳೆ ಆ ನೀರು ಬಂದು ಮಕ್ಕಳು, ಜನ ಎಲ್ಲ ಕುಡಿದ್ರೆ ಅವರ ಆರೋಗ್ಯದಲ್ಲಿ ಏರುಪೇರು ಆಗುತ್ತೆ, ಹೃದಯಾಘಾತಗಳು ಬರ್ತವೆ, ಚರ್ಮ ರೋಗಗಳು ಬರ್ತವೆ ಅಂತ ಗೊತ್ತಿದ್ರು ನೀವು ಮಾಡಿಸಿರೋದು ಯಾಕೆ? 600-700 ಕೋಟಿ ಪ್ರಾಜೆಕ್ಟ್ ತೊಗೊಂಡ್ರೆ ಒಂದು 100 ಕೋಟಿ ಎತ್ತಬೋದು ಅಂತ ಅಷ್ಟೇ ಹೊರತು ಜನರ ಉದ್ದೇಶಕ್ಕೆ ಒಳ್ಳೆ ಬಯಸಕ್ಕೆ ಅಲ್ಲ. ನೀವು ಎಲ್ಲ ಕಳ್ಳರು, ನೀವು ಕಳ್ತನ ಮಾಡಿ ಮಾಡಿ ದುಡ್ಡು ಮಾಡಿ ಏನು ಮಾಡಿ ಸಾಯ್ತೀರಾ? ಇವತ್ತು ವಿದ್ಯಾವಂತರಾಗ್ಬೋದು, ಪ್ರತಿಯೊಂದು ಕನ್ನಡಪರ ಸಂಘಟನೆ ಧ್ವನಿ ಎತ್ತಬೇಕು. ಸುಮ್ಮನೆ ರಾಜ್ಯೋತ್ಸವ ಹತ್ತಿರ ಬರ್ತಾ ಇದೆ ಅಂತ ಹೇಳಿ ನಾವಿದೀವಿ ಅಂತ 2-3 ಹೋರಾಟ ಮಾಡೋದು, ಎಲ್ಲ ಸರ್ಕಾರಿ ಕಚೇರಿಗಳಿಗೆಲ್ಲ ವಸೂಲಿ ಮಾಡಿ ರಾಜ್ಯೋತ್ಸವ ಯಾಕೆ ಮಾಡ್ತೀರಾ ಹೇಳಿ? ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಬೇಕು. ಇವತ್ತು ಒಂದು ಸಂಘಟನೆ ನಾವು ಮಾಡಿದ್ದೀವಿ, ಬನ್ನಿರಿ ಸೇರ್ರಿ, ಈ ಥರ ವೈಜ್ಞಾನಿಕವಾಗಿ ಯೋಚನೆ ಮಾಡಿ ಕೆಲವೊಂದು ಹೋರಾಟಗಳಿದ್ದಾವೆ. ಇವಾಗ ನಮ್ಮ ಅದನ್ನು ಮಾಡೋಣ ಬನ್ನಿ ಅಂದರೆ, ಸರ್ ನಾವು ಅದರಲ್ಲಿ ಇದ್ದೀವಿ ಇದರಲ್ಲಿ ಇದ್ದೀವಿ ಅಂತ ಬರಲ್ಲ. ಆ ಜಿಲ್ಲಾ ಕಾರ್ಯದರ್ಶಿ ನಾನು, ಜಿಲ್ಲಾ ಸಂಚಾಲಕರು, ರಾಜ್ಯ ಸಂಚಾಲಕರು ಏನು ಕಿತ್ತು ಬಿಸಾಕ್ತಾ ಇದ್ರೆ ಏನೋ ಅರ್ಥ ಆಗ್ತಿಲ್ಲ. ತುಂಬ ಮನಸ್ಸು ನೋವಾಗುತ್ತೆ. ಇವತ್ತು 3 ವರ್ಷದಿಂದ ಬಿಟ್ಟಿದ್ದಾರೆ ನೀರು, ಇನ್ನೊಂದು ವರ್ಷ ಆದಮೇಲೆ ಅದೇ ನೀರೇ ಇನ್ನೂ ಕಂಟಿನ್ಯೂ ಬಿಟ್ಟರೆ ಇಲ್ಲಿ ಬದುಕಿರುವಂತಹ ಜನ ಯಾರು ಇಲ್ಲಿ ಇರೋಕ್ಕಾಗಲ್ಲ. ಲಕ್ಷಾಂತರ ರೂಪಾಯಿ ಕಟ್ಟಿ ಮನೆಗಳು ಕಟ್ತಾ ಇದ್ದೀರಾ, ಲಕ್ಷಾಂತರ ರೂಪಾಯಿ ಹಣ ಹಾಕಿ ಕಟ್ಟಿದ್ದೀರಾ. ಆದರೆ ಈ ನಾನು ಮನೆ ಕಟ್ತಾ ಇದ್ದೀನಿ, ಒಂದು 50 ಲಕ್ಷ 20 ಲಕ್ಷ ಹಾಕಿ ನಾನು ನಮ್ಮ ಮಕ್ಕಳು ಇಲ್ಲಿ ಬದುಕು ಉಳಿಯಲು ಬೇಕಾದಂಥ ಸ್ವಚ್ಛವಾದ ನೀರು ಸಿಗ್ತಾ ಇದೆಯಾ, ಸ್ವಚ್ಛವಾದ ಗಾಳಿ ಇದೆಯಾ ಅಂತ ಯೋಚನೆ ಮಾಡ್ತಿಲ್ಲ ನೀವು. ನೀವೆಲ್ಲ ಓದ್ ವಿದ್ಯಾವಂತರೇ. ಸರ್ಕಾರ ಮಾಡ್ತಾರೆ ತಪ್ಪುಗಳಿಗೆ, ರಾಜಕಾರಣಿಗಳು ಮಾಡ್ತಾರೆ ತಪ್ಪುಗಳಿಗೆ ಧ್ವನಿ ಎತ್ತೋಕೆ ನೀವು ಅರ್ಹರಲ್ಲ. ಆ ಸಮಯದಲ್ಲಿ ತುಂಬ ಕಷ್ಟಪಡಬೇಕಾಗುತ್ತೆ. ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ನಾವು ಕಟ್ಟುವಂಥ ತೆರಿಗೆ ಹಣದಲ್ಲಿ ಸಾವಿರಾರು ಕೋಟಿಗಳು ವಸೂಲಾಗುತ್ತೆ ರಾಜ್ಯದಲ್ಲಿ. ಆದರೆ ನಾವು ಬೇಡಿಕೆ ಇಡಬೇಕು, ಇಂಥ ಕುಂದುಕೊರತೆಗಳಿದೆ, ನಮಗೆ ಆರೋಗ್ಯ ಸಮಸ್ಯೆ ಆಗುತ್ತೆ, ಈ ಥರ ನೀರಿಂದ, ಆ ಥರ ರಸ್ತೆಗಳಿಂದ ಸಮಸ್ಯೆ ಇದೆ, ಆ ಥರ ಡ್ಯಾಮ್ ಕಟ್ಟಬೇಕಂತ ಹೇಳುವ ಅವಕಾಶಗಳಿದ್ದಾವೆ. ಒಂದು ಧ್ವನಿ ಎತ್ತಿ, ಇಲ್ಲಾಂದರೆ ನಮ್ಮ ಜೊತೆ ಸೇರಿ ಮಾಡೋಣ. ಅದನ್ನು ಬಿಟ್ಟು ಬಂದರು ಯಾವುದೋ ಒಂದು ಸಂಘಟನೆ ಇದೆ ಸೇರು ಅಂದರೆ, ಸರ್ ನಮಗೇನು ಬರುತ್ತೆ ಅಂತ ಕೆಲವರು, ನಿಮ್ಗೇನು ಬರುತ್ತೆ ಅನ್ನೋದು ಯೋಚನೆ ಮಾಡೋದು. ನಿನ್ನ ಸಮಾಜಕ್ಕೆ ಏನು ನಿನ್ನ ಕೊಡುಗೆ, ಏನು ಕಿತ್ತು ಬಿಸಿ. ಇವಾಗ ನಮ್ಗೇನು ಅಂತೀರಲ್ವಾ, ಇವಾಗ ಏನು ನೀವು ಏನಾದ್ರು ಒಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀರಲ್ವಾ, ಏನೋ ಅನ್ನ ತಿಂತಾ ಇರ್ತೀರಲ್ಲ, ಮಣ್ಣು ತಿಂತಾ ಇರ್ತೀರಾ ಇಲ್ಲ ತಾನೇ? ಅನ್ನ ತಿನ್ಕೊಂಡು ಏನೋ ಒಂದು ಕೆಲಸ ಮಾಡ್ತಿದ್ದೀರಾ, ಒಂದು ದಿನಕ್ಕೆ ಯಾವಾಗಾದರೂ ಒಂದು ಧ್ವನಿ ಎತ್ತುವಾಗ, ಒಂದು ಮನವಿ ಪತ್ರ ಕೊಡುವಾಗ ಒಂದು 1 ಅವರ್ 2 ಅವರ್ಸ್ ಬನ್ನಿ ಸೇರಿ ಅಂತ ಹೇಳ್ತಾ ಇರೋದಷ್ಟೇ, ಬರಲ್ಲ.
ಇಲ್ಲಾಂದರೆ ಈ ಹಿಂದೆ ಬಂದಿರೋ ಸಂಘಟನೆಗಳ ಹೆಸರುಗಳೆಲ್ಲ ಹೇಳ್ಕೊಂಡು ಅದರಲ್ಲಿ ಇದೀವಿ ಇದರಲ್ಲೇ ಅಂತೇಳಿ ಅವ್ರು ನೋಡ್ರೆ ಅವರು ಧ್ವನಿ ತೆಗಿಲಿಲ್ಲ. ಸಾವಿರಾರು ಜನ ಸೇರಿದ್ದಾರೆ ಕೆಲವೊಂದು ಸಂಘಟನೆಗಳು, ಯಾರ ರಾಜ್ಯಾಧ್ಯಕ್ಷಗಳಾದರೂ ಧ್ವನಿ ಎತ್ತಬೋದಲ್ವಾ? ಇವತ್ತು ತುಂಬ ನೋವು ತರುವಂಥ ಸಂದೇಶಗಳು ಜಾಸ್ತಿ ಇದ್ದಾವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿ ತುಂಬ ಸಮಸ್ಯೆಗಳು ಬೀಳುವಂಥ ದಿನಗಳು ಮುಂದೆ ಇದ್ದಾವೆ. ಯಾವತ್ತು ಬೆಂಗಳೂರಿನ ಕೊಳಚೆ ನೀರು ಬಿಟ್ಟು ಅಲ್ಲಿಂದ ಅಂತರ್ಜಲ ಕೆಟ್ಟೋಗ್ತಿದೆ. ಒಂದ್ಸಲ ಅಂತರ್ಜಲ ಕೆಟ್ಟೋಗಿದೆ ಅಂದರೆ ಮತ್ತೆ ಶುದ್ಧವಾಗಬೇಕಾದ್ರೆ ಸುಮಾರು 4-5 ವರ್ಷ ಬೇಕಾಗುತ್ತೆ. ಅದೇ ಗಲೀಜು ನೀರೇ ಬರುತ್ತೆ ಕುಡಿಯೋಕ್ಕೆಲ್ಲ. ಹಾರ್ಟ್ ಅಟ್ಯಾಕ್ ಬಂದು ಸಾಯೋರು ಜಾಸ್ತಿ, ಚರ್ಮ ರೋಗಗಳು ಬರ್ತವೆ, ನಿಮ್ಮ ಲಿವರ್ ಕೆಟ್ಟೋಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಕೆಲವರು ವಿದ್ಯಾವಂತರು ಆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ, ಕೋಲಾರಲ್ಲಿರೋರು ಮನೆಗಳು ಮಾರ್ಕೊಂಡು ಬೇರೆ ರಾಮನಗರ ಕಡೆ, ಮಂಡ್ಯ, ಮೈಸೂರು ಕಡೆ ಹೋಗ್ತಿದ್ದಾರೆ. ಆರೋಗ್ಯ ಚೆನ್ನಾಗಿದ್ರೆ ಅಲ್ವಾ ಇರೋದು ಅಂತೇಳಿ. ಆದರೆ ಇಲ್ಲಿ ಇರೋರಿಗೆ ಗೊತ್ತಾಗ್ತಿಲ್ಲ. ಯಾರೆಲ್ಲ ವಿದ್ಯಾವಂತರಿದ್ದೀರೋ ದಯಮಾಡಿ ಸರ್ಕಾರಕ್ಕೆ ಧ್ವನಿ ತೆಗೀರಿ. ಈ ಥರ ತುಂಬಿರುವಂತಹ ನೀರನ್ನು ನಮ್ಮ ಕಡೆ ತಿರುಗಿಸಿ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನಮಗೆ ಬೆಂಗಳೂರಿಂದ ಬರುವಂಥ ಕೊಳಚೆ ನೀರು ಬೇಡ ಅಂತ ನಿಲ್ಲಿಸಿ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ಪ್ರತಿಯೊಬ್ಬರದ್ದು ಧ್ವನಿಯಾಗಿರಬೇಕು ಅಂತ ಹೇಳ್ತಾ, ನಾಳಿನ ಒಳ್ಳೆ ಭವಿಷ್ಯತ್ ಬೇಕು, ನಿಮ್ಮ ಮಕ್ಕಳಿಗೆ ಜೀವನ ಚೆನ್ನಾಗಿರ್ಬೇಕಂದ್ರೆ ಇಂತಹ ಈ ವಿಷಯದಲ್ಲಿ, ನೀರಿನ ವಿಷಯದಲ್ಲಿ ಪ್ರತಿಯೊಬ್ಬರು ಸರ್ಕಾರಕ್ಕೆ ಧ್ವನಿ ಎತ್ತಿ ಮನವಿ ಪತ್ರ ಹಾಕಬೇಕು. ತಾವೆಲ್ಲ ಯಾರಾದರೂ ಸರ್ ನಮಗೂ ಆಸಕ್ತಿ ಇದೆ, ಅದು ನೀವು ಹೇಳೋದು ನಿಜ, ಬನ್ನಿ ಸರ್ ನಾವು ಬರ್ತೀವಿ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಫೋನ್ ನಂಬರ್ಗಳು ಕಳಿಸಿ, ಸೇರಿ ಸಂಘಟನೆಗೆ ನನ್ನ ಜೊತೆ ಬನ್ನಿ. ಸಮಾಜಕ್ಕೆ ನಿಮಗೂ ನಮ್ಗೆ ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ಧ್ವನಿ ತೆಗೆಯೋಣ. ಶೋಕಿಗೆ ಸಂಘಟನೆಗೆ ಮಾಡೋದಂತಲ್ಲ, ಶೋಕಿಗೆ ಮಾಡಬಾರ್ದು, ಒಳ್ಳೇದಾಗೋದಕ್ಕೆ ಮಾಡಬೇಕು. ಸ್ನೇಹಿತರೆ ನಮಸ್ಕಾರ, ಧನ್ಯವಾದಗಳು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನಮಸ್ಕಾರ.